ಏ ನಿನ್ನ ನಾ ಹುಡುಕಿ ನೋಡಿದಾರ ಎಲ್ಲ ಮಾತ ಒಳದ ಒಳಗ ಎಲ್ಲ ಮಾತ ಹಬ್ಬ ಪೂರ್ವದಲ್ಲಿ ಎತ್ತು ನೀರ ಒಳ ಒಳಕ್ಕೆ ಸಾಂಬಾ ಒಳಗ ಬಿದ್ದ ಅಳತೆಯ ಧ್ವನಿಯನ ಸಾಂಬ ಜಲ ಮುರದ ತಾನೆಲ ಮಾಡಿ ಮೇಲೆ ಕೋತಿದಾಳೋ ರಾಂಬಾ ಮೇಲೆ ಮ್ಯಾಲ ದಾಳೋ ರಾಂಬಾ ಜಲ ಮುರದ ತಾನೆಲ ಮಾಡಿ ಮೇಲೆ ಕೂತಿದಾಳೋ ರಂಬ ನೆತ್ತಿ ಮ್ಯಾಲ ಕುತ್ತಾಳೋ ರಂಬ ಬಾಳಿಗೆರಿ ಐತಿ ಎಂಬ ದೇವಿ ನಿನ್ನ ಗುಡಿಯ ಕಲ್ಲ ಕಂಬ ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ ವಸ್ತಾದಂಬ ಮೂರು ಮಂದಿಗೆ ವಾಲ ಮುಂಜನೆದ ವಲಿಯವಪ್ಪ ನಾನಿಯ ತಾನ ಮುಂಜಾನೆದ ವಲಿಯವ भी भी आता या ताई के हाँ हाँ हा ई गेली तो नरप सुद्दी येन ಹೇಳ್ತಾರು ಮಾಕೆ कदमोके नीचे जन्नतत नाव ಹೇಳิว ಹೇಳิว багаಪ್ಪ ಜಬೇರಿಯಾ ಭಿಶನ್ರಿ ಮಗ ಆತನತ್ತ ಯಾಕಂದ್ರ ತಾಯಿ ಪಾذ ಕೆಳಗೆ ಸ್ವರ್ಗ ಐತೆ ಅಂತ ಹೇಳಿ ಮಗ ಅನ್ನನ ಗಂಡ ಅಂದಿಲೋತ್ತರಿ ಹಾ ಹಾ ಯಾಕ ಮಗ ಗಣಸಾಲನ ಅವನು ಗಣಸ ಕರೆ ಇವನ ಇವನೆ ಅದರಾಗಾಲ ಹಾ ಈಗ ವಾದ ಏನ್ ನಡ್ದತಿ ಶಿವಶಕ್ತಿ ಗಂಡ ಹೆಣತಿ ಗಂಡ ಕಮ್ಮಿ ಅತ್ ನಾ ಹೇಳತಿನಿ ಹೇಳ್ತಿ ಕಮ್ಮಿ ಅತ್ ನೀವು ಹೇಳತ್ತೀರಿ ಮತ್ತ ಮಾಕಿ ಕದಮ ನೀಚೆ ಜನ್ನತ ಮಗ ಹೇಳೋ ಗಂಡ ಹೇಳಿಲ್ಲ ಅಂತ ಹೇಳ್ರಿ ಮಗಾನು ಒಂದು ಗಣಸು ಮಗನ ಗಣಸ ಗಂಡನು ಒಂದು ಗಣಸು ಮಗನ ಗಂಡ ಅಂದ್ರೆ ಎಲ್ಲಾ ಒಂದೇ ಫರ್ಕ್ ಆಗ್ತೇನ ಬಾಗ ಪಜ್ಜಾಗ ಯಾಕೋ ಒಂದು ದಗದಾಗ ಇದೆ ಮುಂದೆ ಮದುವೆ ಆಗನ ಅವನು ಗಂಡಗ ಅವನು ಇಲ್ಲ ಅವ ಹಂಗ ಉಳಿತಾನ ಹ ಬಾಗ ಪಜಾ ಒಂದು ಮಾತಂದ ಏನ ಏ ಕುಡ್ಡು ನಾಯಿ ಇತ್ತು ಹಾಂ ನಾಯಿ ಅಂತ ಹೇಳತ್ತೇನ ಇಲ್ಲ ಅಲ್ಲಿ ಕೈಲೆ ಆಗಲ್ಲದವ ಮೈಯೆಲ್ಲ ಹರ್ಕೊಂಡತ್ತು ಬಾಗ ಪಜ್ಜಾ ನಿನಗೆತ್ಲೆ ಅವ ನಿನ ಕೈಲೆ ಆಗೋತು ದಗದ ಮೈಲೆ ಹರ್ಕೊಂಡು ಉಪಯೋಗ ಇಲ್ಲ ಒಳ್ಗಿನ ಅಕ್ಕಿ ಕಮ್ಮಿ ಆಗ್ಯಾಳು ಹ್ಞೂ ಇನ್ನ ಹೆಂಗೆ ಆಕತ್ತ್ಯ ಹೋಳ್ಗಿನ ಆಗ್ಯಾಳ ಈಗ ಶಕ್ತಿ ಒಳ್ಗಿನ ಶಕ್ತಿ ಕಮ್ಮಿ ಆಗಿ ಶಕ್ತಿ ಕಮ್ಮಿ ಆಗೈತಿ ಹಿಂದಕ ಭಾಳ ಮಾಡ್ತಿದ್ದೀವತ್ತು ಹೇಳ್ದಿಂದಕ್ಕೆ ಹಾಂ ಈಗ ಮಾಡ್ಕಿಂದಕ್ಕೆ ಭಾಳ ಮಾಡ್ತಿದ್ದೀವಿ ರೀ ಅದು ಮಾಡ್ತಿದ್ವಿ ಇದ್ ಹೇಳುದಾತ ಅವ ಏನು ಬೇಕಾದ್ ಮಾಡ್ತಿದ್ದೀವಿ ಹೋಳ್ಗಿನ ಅಕ್ಕಿ ಕಮ್ಮಿ ಆದಳು ಹೇಳುದು ಚಾಲು ಹೇಳುದ ಚಾಲು ನೋಡ್ರಿ ಅದೇನು ತರ್ಲ ಮಾಡುಂದ್ರೆ ಇಲ್ಲ ಅವ್ರು ಮೇಳದಾಗ ತಾಳ್ ಬಿಡ್ಯಾವಂದು ಮಾತು ಹೇಳೇನ ಈಗ ಅಂದ ನಾವು ಬ್ಯಾ ಬೆಳಗ್ಗೆ ಅವ್ನು ಹಾಗೆ ಇರಲಿ ಮತ್ತು ಹಾಂ ಅವ್ನ್ಗೇನು ಅನ್ನಬಾರ್ದತ್ ಗಪ್ಪು ನಾವು ಅದೀವ ನನಗ ಯಾಕೆ ನೀವು ಏನು ಹಚ್ಚುವರೆ ಬೆಂಕಿ ನಾವು ಜಲ್ದಿ ಇರ್ಲಯ ಬಂದೈತಿ ಅಮ್ಮ ಬಾಬು ಮಾತಾಡು ಮಾತು ಮಾತಾಡು ನಿಮ್ಮ ಮುತ್ಯಾಗೆ ಹಿರಿಯ ಮನಷ್ಯ ಅದನು ಅವ ಏನು ಮಾತಾಡ್ತಾನೆ ನೀ ಏನು ಮಾತಾಡ್ಲತ್ತೀಯ ಇಲ್ಲ ಕಣ್ಣಾಗ ಹಾಳು ಬಿದ್ರ ಕುಂಡ್ಯಾಗ ಉತ್ತಾರತ್ ಹಿಂಗೆ ಮಾತಾಡಿದವ ಅದು ಅದು ಕರೀನ ಐತಿ ಅದು ಯಾಕಂದ್ರೆ ಅದು ಯಾಕ ಖರಿ ಐತಿ ಹೇಳ್ರೀಪ್ಪ ನೋಡುನು ಕಣ್ಣಾಗ ಕಣ್ಣಾಗ ಹಳ್ಳಬೇಡ ಕುಂಡ್ಯಾಗ ಉತ್ತಾರು ಹೆಂಗೆ ಹೇಳು ಈಗ ಕಣ್ಣಾಗ ಹಾಳಿ ಹೋಗ್ರಿ ನೀವು ಕೊಳವಿ ತುದಿ ಓದಿ ಕಣ್ಣಾಗಿ ಕುಂಡ್ಯಾಗ ಹೋದ ಕಣ್ಣ ನಾಡ ಹೊರಗ ಬರ್ತೈತಿ ಜರಾ ಮಾತ್ ಬಿರ್ಸತಿ ಇಷ್ಟ ಇರ್ಲಿ ಯಾಕಂದ್ರೆ ಅದು ಹುಡುಗಿ ಸಾಣ ಹೊತ್ತು ಹಣಲಾಕಿ ಬಂದೈತಿ ಭಕ್ತಿ ಸಾರ್ ಹಿಡಿಬೇಕಾಗಿತ್ತು ಆದ್ರೂ ವಾದಿ ಹಚ್ಚರು ಹ್ಮ್ ನಾಡಿಲ್ರ ವಾದಿ ತಗೊಂಡ್ರ ಹೆಂಗ ಬೇಕಾದಂಗ ಏನ್ ಹೇಳತ್ಯಾರೀ ಈಗ ಏನು ಒಟ್ಟು ಆದಿ ಶಕ್ತಿ ಇದ್ದಿದ್ದಿಲ್ಲ ಇದ್ದಿದ್ದಿಲ್ಲ ಅಂತ ಅವ್ರು ಹೇಳ್ಕೊತ ಬಂದಾರ ನಮ್ಮ ಕೈಗಳು ಏನು ಹೇಳ್ತಾರೆ ಸಹಸ್ರಾರು ಕೋಟಿ ವರ್ಷದ ಹಿಂದೆ ಇದ್ದವ್ನು ಪರಮಾತ್ಮನ ತರ ಮಾರ ಮಾತು ಹೇಳತ್ಯಾರೆ ಹಾಂ ಅದಕ್ಕೆ ಕೈಗಳು ಏನು ಹೇಳ್ತಾರೆ ಈಗ ಬ್ರಹ್ಮಕ್ಕೆ ಬ್ರಹ್ಮಾಂಡ ತಾರತಿ ಭೂಮಿಗೆ ಹತ್ತು ಇದಕ್ಕೆ ಶಕ್ತಿ ಅಂಡ ಅಂದಿಲ್ಲತ್ತು ಶಕ್ತಿ ಅಂಡ ಅಂದಿಲ್ಲ ಬ್ರಹ್ಮಾಂಡ ಬ್ರಹ್ಮಾಂಡ ತಾರ ಬ್ರಹ್ಮ ಪ್ಲಸ್ ಅಂದ್ರೆ ಹೆಂಗ ತತ್ತಿಗೆ ಅಂಡ ಕರಿತಾರೆ ತತ್ತಿ ಆಕಾರ ಐತಿ ತತ್ತಿ ಆಕಾರ ಐತಿ ಅಂತ್ ಬ್ರಹ್ಮಾಂಡ ಅದಕ್ಕೆ ಹೇಳ್ತಾರ ಅವರು ಇವು ಎಲ್ಲಾ ಗ್ರಂಥದೊಳಗ ಸುಳ್ಳು ಅದ್ ಹೌದು ಅದ್ರ ಭೂಮಿ ತಾಯಿ ತಾರೀಕಿಗೆ ಯಾವ್ದು ಗ್ರಂಥದೊಳಗ ಇಲ್ಲ ಇಲ್ಲದೇ ಇವನು ಇದ್ದಂಗೆ ಕಾಣಂಗಿಲ್ಲ ಅದ ಭೂಮಿ ತಾಯಿ ಅಂದಾರ ಭೂದೇವಿ ಅಂದಾರ ಭೂದೇವಿ ಅಂದಾರ ಭುವನೇಶ್ವರಿ ಅಂದಾರೆ ಮತ್ತ ಗ್ರಂಥದಾಗ ಅದಾವು ಅದಾವು

ஏ electromagnetic ி ஏரா எதாதி மீர்பெட்டோ மருத்துக்க ஏ ஆட பாரி கட்டி ஏத கவிய சகனியே தேவலோக்கொருவஞ்சிய சகனி ட்டியா

ನೆಂಟುಗಾದಾಟಿಯ ಆಕಿ ಹತ್ತ ಅವತಾರ ಕೇಳ ಆಕಿ ಅಂಗೈದೊಳಗಿನ ಗ್ಯಾರಿ ಆಕಿ ಯಾರು ಎಲ್ಲೋ ಸರಿ ಏನು ಎದ್ರ ಸಣ್ಣ ಪೋರಿ ಅಡ್ಡ ಗೋರಿ ಹರದಾಸನ ಹುಗದ ಬಾರಿ ಏ ಎಂತ ಮಾತನಾಯೋ ಹೇಳ ಎಂತ ಮಾತನಾಯೋ ಹೇಳ ಮಸಿನಲ್ಲಿಯ ಕೇವ ಗುಣದ ಆದಿಶ್ ಏನು ಹೇಳ್ತಾರಿ ಕೈಯುಗಳ ಆಗೂ ಇಲ್ಲಂತೆ ಈಗೂ ಅಂತ ಸುಳ್ಳ ಯಾಕ ಹೇಳ್ತಿ ಗುಣದ ಹಚ್ಚಿ ಕಡೆ ಇದ್ದಾಳ ಆದಿಶಕ್ತಿ ಇದ್ದಕ್ಕ ಶಕ್ತಿ ಏನು ಇಲ್ಲದ್ರಹಿತ ಅದಾಳ ಆದಿ ಯಾವ್ದಕ್ಕಿ ಹಾಕಿನ ಅನಾದಿ ಯಾವ್ದಕ್ಕಿ ಹಾಕಿನ ಬಡ್ಡಿ ಗುಣಾದಿ ಬಣ್ಣ ಕೊಟ್ಟ ಆಕಾರ ಮಾಡಿದಕ್ಕೂ ಹಾಕಿನ ಪರಮಾತ್ಮ ಎಲ್ಲ ನೀವ ಇನ್ಯ ಹ ಬೆಳಿಗ್ಗೆ ಬಂದ ಇನ್ನೇಲಿ ಪರಮಾತ್ಮ ಹೋದತ್ತೀರಿ ಪರಮಾತ್ಮ ಇಲ್ಲ ಇಲ್ಲ ಅದಕ್ಕಿಪ್ಪ ಒಂದ್ ಮಾತು ಹೇಳ ಶರೀರ ಒಳಗ ಅದೇ ರೀತಿಯಾಗಿ ಹದಿನೆಂಟು ಕೈ ಆಗ್ಯಾವ ಶರೀರ ಒಳಗ ಹದಿನೆಂಟು ಕೈ ಆದದು ಯಾವ ಯಾವ ಕೇಳ್ತಾರ ಏನೋ ಸುಮ ತಿಳಿದಟ್ಟು ತಿಳದಾಗಿತಿಪ ಇಲ್ಲಿ ಈಗೀಗ ಬಾಳ ಕೇಳ ಮೊದಲು ಹೆಣ್ಮಕ್ಳು ಏನ್ ಕೇಳ್ತಿದ್ದೀನಿ ನೋಡ್ಲತಿಯನ್ರ ಸಣ್ಣ ಗಡಿ ಯಾವುದಕ್ಕ್ರ ಮೊದಲು ಪಾಲಿಸ್ತಿದ್ದ ಹತ್ತು ಗಂಡ ಹೇಳಬೇಕು ಹೆಣ್ಣು ಕೇಳ್ಬೇಕು ಹೌದು ಹಿಂಗೆ ನೇಮ ಐತಿ ಇತ್ತು ಅವನು ಅತ್ತಿದ್ದ ಈಗ ಹಾಗಿಲ್ರಿ ಈ ಉಪರಾಟಿ ಮಾಡ್ಯಾನದು ಹೆಂಗೆ ರೀ ಗಂಡ ಕೇಳಬೇಕು ಹೆಣ್ಣ ಹೇಳ್ಬೇಕು ಹಿಂಗೆ ತಂದಾ ಹೆಂಗೆ ರೆಕ ತಂದಾನೆ ಇರಲಿ ನೋಡು ಎಲ್ಲಿ ಹೊಂಡದತ್ಲ ಬಂಗಾರ ಅಲ್ಲಿ ಕೇಳ್ಬೇಕಾಗ್ತೈತಿ ಹೌದು ಹೊಂಡಲಿ ಹೊಂಡಲಿ ಅದಕ್ಕೆ ಶರೀರ ಒಳಗ ಹದಿನೆಂಟು ಕೈಯಾಗ್ಯವೋ ಅವು ಯಾವ ಆತು ಕೇಳತ್ಯಾರ್ರಿ ಏನೋ ತಿಳದಟ್ಟು ಹೇಳ್ಬೇಕಾಗಿದ ಯಾವ್ಯಾವ್ಯಾವ ಅಂದ್ರಿಯಗಳೆಂಟ್ ಆಗ್ಲಕತ್ತು ಆಗ್ಬೇಕವ್ರಿ ದಸ ಇಂದ್ರಿಯಗಳ ಎಂಟು ಮದಗಳ ಹದಿನೆಂಟು ಕೈ ಶರೀರ ಒಳಗ ಆಗ್ತಾವ ಆಗ್ತಾವ ಮತ್ತ ಇದು ಅಲ್ಲದರಿ ಇನ್ನೊಂದ್ ಮಾತ ಹೇಳಕ ಏನು ಹೇಳ್ತಾರ ಹ ಯಾಕಂದ್ರೆ ಎಲ್ಲಾ ಪರಮಾತ್ಮದಿಂದ ಆಗೈತಿ ಹ್ಮ್

ಅದಕ್ಕೆ ಆಸ್ತಿ ಹೆಣ್ಣು ಆಸ್ತಿ ಹೆಣ್ಣು ಐತಿ ಅದ ನಿಮಗೆ ಯಾಕೆ ಎಲ್ಲ ಅದ? ಹೌದು ಇಲ್ಲಿ ಬೇಕಾಗ್ತೈತಿ. ಎಲ್ಲ ಎಲ್ಲ ಬಿಟ್ಟು ಪರಬಾರಿ ಇದ್ದು ವಸ್ತು ಅದೀನಿ ಗಂಡ. ಹಾ ಮತ್ತೆ ಆಸ್ತಿ ನಿಮಗೆ ಬೇಕಾ? ಆಸ್ತಿ ಹೆಣ್ಣು ಆಸ್ತಿ ಹೆಣ್ಣು ಐತಿ ಅದ. ಮತ್ತೆ ಅದು ನಿಮಗೆ ಸಂಬಂಧ ಐತಿ ಅಂದ್ರೆ ನೀನು ಗಣಸಲ್ಲ. ಗಣಸ ಹಾ ನೀನು ಗಣಸಲ್ಲ. ನಾನು ಹಂಗಿಲ್ಲಪ್ಪ ಪದ ನೀನು ಹೊತ್ತೊಂಡಿ ಸಿ. ನಾವು ಅತಿವಲ್ಲ ನಮಗೆ ಗೊತ್ತೈತಿ ಅದ. ಅದಕ್ಕೆ ಇರ್ಲಿ. ಮತ್ತೆ ಬಾಳ್ ಬಾಳ್ ಹೇಳ್ತಾರ. ಅದಕ್ಕೆ ಲಿಂಗ ಬಾ ಬಂದ ಭೂಮಿ ಮೇಲೆ ಬಿದ್ರೆ ಈ ಭೂಮಿ ತಾಳಂಗಿ ಇಲ್ಲ ಅಂತ. ಲಿಂಗ ಅದ. ಆದ್ಯಾಂತಾ ಲಿಂಗรี ಎಂತ ತಂದನ್ಯಾಂಬಲ ಇರ್ಲಿ ಇರ್ಲಿ ದ್ವಾರ ಮಾಡಿದ್ಯಾಂಬಾ ಈಗ ಎಲ್ಲಾ ಎಲ್ಲಾ ಕಡೆ ಲಿಂಗ ಪೂಜೆ ಆಗತಾವ ಗುಡಿ ಒಳಗಾಗ್ಲಿ ಎಲ್ಲಿ ಅಗ್ರೀ ಆಗಲಿ ಲಿಂಗ ಪೂಜೆ ಆಗತಾವ ಹೌದು ಮತ್ತೆ ಈ ಭೂಮಿ ತಡಲಕ್ಕೆ ತಡದಿರಲಿ ಮತ್ತೆ ಈ ಲಿಂಗ ಬೇರೆ ಅನ್ನಿದು ಈಗ ಇವೃ ಲಿಂಗ ಬೇರೆ ಐತಿ ಅದು ಹ ಹ ಹೊತ್ತು ಹೊಂಡಿಸಿ ಹೊಲ ಸಾಕುದ ಬೇಡಕದ ಅದಕ್ಕೆ ಈಗ ಏನು ಕೇಳ್ತಾರೆ ಕವಿಗಳಾ ಹ ಪಾವಿರ ಬಿಟ್ಟ ಮರ್ತ್ಯಕ್ಕೆ ಬಂದಾಳೆ ಅಡ್ಡ ಬಾರಿಗೆ ಕಟ್ಟಿ ಕರವಂಜಿಯಾಗಿ ದೇವಲೋಕದ ಶಕುನ ಆಹಾ ಇದು ವಾಲದ ರೀ ಮತ್ತೊಂದು ಮಾತು ಏನತ್ತ ಅಕ್ಕಿ ಹತ್ತು ಅವತಾರ ಕೇಳರಿ ಅಕ್ಕಿ ಹಂಗೈದ ಗೆರಿ ಗೆರಿ ಇದ್ದಂಗ ನೀವು ಹತ್ತು ಅವತಾರ ಅಕ್ಕಿ ಹಂಗೈದೊಳಗಿನ ಗೆರಿ ಇದ್ದಂಗ್ ಇಲ್ಲ ನೀವು ಅಕ್ಕಿಗೆ ಎಲ್ಲ ಇದು ಅಲ್ಲದರಿ ಅದಕ್ಕೆ ಈಗ ಏನ್ ಹೇಳ್ತಾರ ಏನ್ ಕೇಳ್ತಾರ ಕವಿಗಳ ಏನ್ ಹೇಳತರಿ ಸಣ್ಣ Obrigado.